ಎಲ್ರಿಗೂ ನಮಸ್ಕಾರ, welcome back to my channel Vijay's Wanderlog. Last videos ಎಲ್ಲ ನೀವು ನೋಡಿ ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೊಂಡಿನಿ. ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ ನನಗೆ. ಇದೇ ಥರ ನಾನು ವೀಡಿಯೋಸ್ ಕಂಟಿನ್ಯೂ ಮಾಡ್ತೀನಿ. ನಾವು ಇವಾಗ ಮನೆಯಿಂದ ಹೊರಡ್ತಾ ಇರೋದು ಎಲ್ಲಿ ಅಂದರೆ ಕದರಮಂಡಲಗಿ. ಕದರಮಂಡಲಗಿಯಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ಅದನ್ನು ಕಾಂತೇಶ ಸ್ವಾಮಿ ಅಂತಲೂ ಕರೀತಾರೆ. ಇದು ತುಂಬ ಪ್ರಸಿದ್ಧವಾದ ದೇವಾಲಯ ಹಾಗೂ ಇಲ್ಲಿ ಬಹಳ ನಂಬಿಕೆ ಮತ್ತು ಶಕ್ತಿಯುತ ಪ್ಲೇಸ್ ಆಗಿದೆ. ಇರೋದು ಎಲ್ಲಿ ಅಂದರೆ ಹಾವೇರಿ ಜಿಲ್ಲೆ ಬ್ಯಾಡಗಿ ತಾಲೂಕಲ್ಲಿ ಇದೆ ಕದರಮಂಡಲಗಿ. ನಾವು ಇವಾಗ ಹರಿಹರದಿಂದ ರಾಣೆಬೆನ್ನೂರು ತಲುಪಿ ರಾಣೆಬೆನ್ನೂರಿಂದ ಕದರಮಂಡಲಗಿ ಹೋಗೋ ಪ್ಲಾನ್ ಇದೆ. ಇವಾಗ ನಾನೊಬ್ಬನೇ ಹೋಗ್ತಿಲ್ಲ, ನನ್ನ ಜೊತೆ ನಮ್ಮ ಫ್ರೆಂಡ್ ಗುರು ಅಂತ ಇದ್ದಾನೆ. ಅವನು ಹೋಗ್ತಾ ಅವನು ನಾನು ಹೋಗ್ತಾ ಇದ್ದೀವಿ. ನೋಡು ಬ್ರೋ,
ಹಾಂ, ಎಲ್ಲರಿಗೂ
ಹೇಳು ಚಾನಲ್ ಬಗ್ಗೆ.
ನಮ್ಮ ಫ್ರೆಂಡ್ ಇವನು, ನಾನು ಗುರು ಅಂತ. ನಾವಿಬ್ಬರು ಪ್ಯಾಂಟ್ ಮೇಟ್ಸ್ ಅಲ್ಲ, ಚಡ್ಡಿ ಮೇಟ್ಸು. ಸ್ಕೂಲಿಂದನೂ ಫ್ರೆಂಡ್ಸು. ಅರೌಂಡ್ ಒಂದು ಲಾಸ್ಟ್ ಫಿಫ್ಟೀನ್ ಇಯರ್ಸಿಂದ ನಾವಿಬ್ಬರು ಫ್ರೆಂಡ್ಸು. ಸೊ ಹೊಸದಾಗಿ ಇವನು Vijay's Wanderlog ಅಂತ ಒಂದು ಚಾನಲ್ ಸ್ಟಾರ್ಟ್ ಮಾಡಿದ್ದಾನೆ. ಸೊ ಎಲ್ಲ ಚೆನ್ನಾಗಿ ಮೂಡ್ ಬರ್ತಾ ಇದೆ ಅಂತ ಭಾವಿಸ್ತೀನಿ. ಒಂದು ಲಾಸ್ಟ್ ತ್ರೀ ವಿಡಿಯೋಸ್ ಹಾಕಿದ್ದಾನೆ ಕುಮಾರ ಪರ್ವತದ್ದು. ಸೊ ಚೆನ್ನಾಗಿ ಬಂದಿದೆ. ಸೊ ಇವತ್ತು ನಾವು ಕದರಮಂಡಲಗಿ ಅಂತ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಸೊ ಬೆಳಗ್ಗೆನೆ ಕಾಲ್ ಮಾಡಿ ಹೇಳ್ದ ಹಿಂಗೆ ಹೋಗೋಣ ಬ್ರೋ ಅಂತ. ಸೊ ಮಿಡಲಲ್ಲಿ ಇದೀವಿ, ಆನ್ the way ಹೋಗ್ತಾ ಇದೀವಿ ಕೂಡ. ಸೊ ಮಧ್ಯೆ ಹಂಗೆ ಈಗ ಒಂದು ಮಾತಾಡೋಣ ಅದ್ರ ಬಗ್ಗೆ ಅಂತ ಸ್ಟಾಪ್ ಮಾಡಿ ಹೈವೇಲಿ ಮಾತಾಡ್ತಾ ಇದೀವಿ.
ಆ ನೋಡಿ, ನಮ್ಮ ಫ್ರೆಂಡ್ ಹೇಳಿದ್ನ ಕೇಳಿದ್ದೀರಾ. ಇದು ನೋಡಿ ನಮ್ಮೂರದ ನಮ್ಮೂರು ನದಿ ಇದು, ತುಂಗಭದ್ರಾ ನದಿ ಅಂತ. ನೋಡಿ ಎಷ್ಟು ಚೆನ್ನಾಗಿದೆ ಪ್ಲೇಸು. ಬನ್ನಿ ಇವಾಗ ನನ್ನ ಬೈಕಲ್ಲಿ ಹೋಗ್ತಾ ಇದ್ದೇವೆ.
ಹಾ, ಇನ್ನೊಂದು ಹೇಳೋದು ಮರ್ತಿದ್ದೆ. ಆ ಇವನ್ ಚಾನಲ್ಗೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಆಶೀರ್ವಾದ, ನಿಮ್ಮ ಬೆಂಬಲ ಇವನಿಗೆ ಯಾವಾಗ್ಲೂ ಇರಲೇಬೇಕು. ಆ ನಮ್ಮ ಹುಡುಗನ ಬೆಳೆಸ್ರಪ್ಪ. ಇಷ್ಟೇ ಇಷ್ಟ ಹೇಳಕ್ ಇಷ್ಟಪಡ್ತೇನೆ friends.
Thank you thank you bye.
Bye.
Welcome to Vijay's Wanderlog.
ನೋಡಿ ಇದೇ ನನ್ನ ಬೈಕು, ಇದೇ ನಮ್ದು ಅಂಬಾರಿ. ಈ ಅಂಬಾರಿಲಿ ನಾನು ಹೋಗ್ತಾ ಇದ್ದೀನಿ ಕದರಮಂಡಲಗಿ. ಬನ್ನಿ ನೀವು ಜಾಯ್ನ್ ಆಗಿ. ನೋಡಿ ಈಗ ಅಲ್ಲಿ ಎಮ್ಮೆ ಹೋಗ್ತಿದ್ದೇನೆ. ಎಮ್ಮೆನ ಮಾತಾಡ್ಸ ಮಾತಾಡಿಸ್ಬೇಕಂತ ಅವನು ಗುರು ಹೋಗ್ತಾ ಇದ್ದಾನೆ. ನೋಡಿ ಎಮ್ಮೆ ಜೊತೆ ಅವನು ಟಾಕಿಂಗ್.
ಎರಡು ಎಮ್ಮೆ ತಗೊಂಡು ಎಂ ಬಿ ಬಿ ಎಸ್ ಓದಿಸ್ಬೇಕು ಅಂತ ಇದ್ದೀನಿ.
ಇವಾಗ ರಾಣೆಬೆನ್ನೂರು ಹತ್ತೊಂಬತ್ತು ಕಿಲೋಮೀಟರ್ ಇದೆ. ರಾಣೆಬೆನ್ನೂರಿಗೆ ಹೋಗಿ ಅಲ್ಲಿಂದ ಕದರಮಂಡಲಿಗೆ ಹೋಗ್ಬೇಕು.
ಇವಾಗ ಚಳ್ಳಕೆರೆ ಟೋಲ್ ಕ್ರಾಸ್ ಆಗ್ತಾ ಇದೀವಿ, ನೋಡ್ಬೋದು.
ನಾವು ನಿಮ್ಮ ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ.
Thank you ಅಣ್ಣ, thank you. ಯಾವ ಊರವರು?
ಬೆಳ್ತಂಗಡಿ, ಬೆಳ್ತಂಗಡಿ.
ಸ್ನೇಹಿತರೆ, ನಾವಿವಾಗ ಕದರಮಂಡಲಗಿ ಅದು ಪ್ರವೇಶ ದ್ವಾರದಲ್ಲಿದ್ದೀವಿ. ಇದೆ ನೋಡಿ, ಅದು ಪ್ರವೇಶ ದ್ವಾರ. ನಾವಿಲ್ಲಿಂದ ಎಷ್ಟು ಇನ್ನೊಂದು ಎಂಟು ಕಿಲೋಮೀಟರ್ ಇದೆ.
ಇದು ಕದರಮಂಡಲಗಿ ಆಂಜನೇಯ ಮಹಾಸ್ವಾಮಿಯ ದ್ವಾರ ಬಾಗಿಲು. ಇವಾಗ ಒಳಗಡೆ ಹೋಗ್ತಾ ಇದೀವಿ. ಹ್ಮ್ ಹ್ಮ್ ಇಲ್ಲಿ ಇರೋಣ ಬಾ.
ಇಲ್ಲಿ ನಿಲ್ಸಿ ಅಲ್ಲ, ಇಲ್ಲಿ
ಸೊ ನೋಡ್ಬೋದು, ವಿಜಿ ಗಾಡಿ ಎತ್ತಿಡಕ್ಕೆ ತುಂಬ ಕಷ್ಟಪಡ್ತಾ ಇದ್ದಾನೆ. ಅವನಿಗೆ ಪಾರ್ಕ್ ಮಾಡೋಕ್ಕೆ ಸರಿಯಾದ ಜಾಗ ಸಿಗ್ತಾ ಇಲ್ಲ. ಅವಾಗಿಂದ ಎಲ್ಲಿ ನಿಲ್ಲಿಸ್ಲಿ ಅಂತ ನೋಡ್ತಾ ಇದ್ದಾನೆ. ಹೊಸ ಗಾಡಿ ಬೇರೆ ಒಂದು.
ಕಷ್ಟ ಪಟ್ಕೊಂಡು, ಖರ್ಚು ಮಾಡ್ಕೊಂಡು, ಹಿಂಸೆ ಪಟ್ಕೊಂಡು ಈ ತರ ಗಾಡಿಗಳನ್ನ ತಗೊಂಡು ಓಡಿಸ್ತೀವಿ ಅಂದ್ರೆ ನಮಗೆ ಈ ಗಾಡಿ ಮೇಲೆ ಇರುವಂತ ಹುಚ್ಚು ಪ್ರೀತಿ.
ನಾವು ಇವಾಗ ಬಂದಿರೋದು ಹಾವೇರಿ ಜಿಲ್ಲೆ ಬ್ಯಾಡಗಿ ತಾಲೂಕು ಕದರಮಂಡಲಗಿ ಅಂತ. ಕದರಮಂಡಲಗಿ ಆಂಜನೇಯ ಸ್ವಾಮಿ, ಇದಕ್ಕೆ ಕಾಂತೇಶ ಸ್ವಾಮಿ ಅಂತಲೂ ಕರೀತಾರೆ. ಈ ಕಾಂತೇಶ ಸ್ವಾಮಿ ವಿಶೇಷ ಏನಂದರೆ, ನಾವು ಎಲ್ಲ ಆಂಜನೇಯನ ದೇವಸ್ಥಾನದಲ್ಲಿ ಆಂಜನೇಯನ ಮೂರ್ತಿನ ಎಡಗಡೆ ಮತ್ತು ಬಲಗಡೆ ಮುಖ ಮಾಡಿರೋದನ್ನು ನೋಡ್ತೀವಿ. ಬಟ್ ಈ ದೇವಸ್ಥಾನದಲ್ಲಿ ನಾವು ಎದುರುಗಡೆಯಿಂದನೇ ನೋಡ್ಬೋದು, ಮುಖ ಎದುರುಗಡೆನೇ ಮಾಡಿದ್ದಾರೆ. ಆಮೇಲೆ ಈ ದೇವಸ್ಥಾನದಲ್ಲಿ ಆಂಜನೇಯನ ಕಣ್ಣುಗಳು ಭಾಳ ವಿಶೇಷವಾಗಿದೆ. ಯಾಕಂದರೆ ಇದನ್ನು ಸಾಲಿಗ್ರಾಮದಲ್ಲಿ ಮಾಡಿದ್ದಾರೆ ಅಂತೆ. ಬನ್ನಿ ಆಂಜನೇಯನ ದರ್ಶನ ಮಾಡೋಣ ಇವಾಗ. ಪಾದಗಳು ನಮಗೆ ಸ್ವಾಗತ ಮಾಡ್ತಿದ್ದಾವೆ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತ ವರಿಷ್ಠ ವೇಗಂ ವಾತಾತ್ಮಜಂ ವಾನರದೂತಮುಖಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಆಂಜನೇಯ ಜಯ ಶ್ರೀರಾಮ್. ಇದೇ ಆಂಜನೇಯ ದೇವಸ್ಥಾನ, ಕಾಂತೇಶ ಸ್ವಾಮಿ. ಇವಾಗ ದರ್ಶನ ಆಯಿತು, ದರ್ಶನ ಚೆನ್ನಾಗಾಯಿತು. ಇವಾಗ ಹೊರಗೆ ಬಂದ್ವಿ. ಇವಾಗ ದೇವಸ್ಥಾನದ ಹಿಸ್ಟ್ರಿ ತಿಳ್ಕೊಳೋಣ ಬನ್ನಿ. ಇವಾಗ ಇದೇ ಸುತ್ತಲೂ ದೇವಸ್ಥಾನ ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ತುಲಾಭಾರ ಮಾಡೋ ಪ್ಲೇಸ್ ಕೂಡ ಇದೆ. ತುಲಾಭಾರ ತುಲಾಭಾರ ಮಾಡ್ತಾ ಇದ್ದಾರೆ. ಇದು ಕಾಯಿ ಹೊಡೆಯೋ ಸ್ಥಳ. ಇಲ್ಲಿ ದೊಡ್ಡ ಪಾದಗಳಿದೆ, ಪಾದರಕ್ಷೆಗಳಿದೆ.
ಇವಾಗ ಕದರಮಂಡಲಗಿಯಲ್ಲಿ ಪ್ರಸಾದ ಇದೆ ಅಂದರು, ಪ್ರಸಾದ ಊಟ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ನೋಡಿ ಸ್ನೇಹಿತರೆ, ಇಲ್ಲೊಂದು ಪುಷ್ಕರಣಿ ಇದೆ, ಚೆನ್ನಾಗಿದೆ ಸುತ್ತು ಕೂರೋಕೆ.
ಹ್ಮ್ ಹೇಳಿ ಕೇಳಿ ಎಲ್ಲ ಹಾಗೆ ಎಲ್ಲ ಬಿಗಿ ಆಗಿದ್ದಕ್ಕ ಕದ್ರಮುಂಡಿಗೆ ಹನುಮಪ್ಪನ ಕರ್ಕೊಂಡ್ ಅವನ ನೋಡ್ಕೊಳ
ಇಲ್ಲಿ ಮೇ ಬಿ ತೆಪ್ಪೋತ್ಸವ ತರ ಮಾಡ್ಬೋದು ಆಂಜನೇಯಂದು. ಚೆನ್ನಾಗಿದೆ ಇಲ್ಲಿ.
ಬರ್ತಾನ. ಒಂದ ಪೂಜೆ ನಾನು ಇದ್ದೆ ಮಹಾ.
ನೀವೇನಾದರೂ ಈ ಸ್ಥಳಕ್ಕೆ ಬಂದಿದ್ದೀರಾ? ಬಂದಿದ್ರೆ ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ನಮಗೂ ತಿಳಿಸಿ. ಗರುಡದ ಸ್ಟ್ಯಾಚು ಇದೆ ಇಲ್ಲಿ. ಆಮೇಲೆ ಕೃಷ್ಣ ಅರ್ಜುನದ ಸ್ಟ್ಯಾಚು ಕೂಡ ಇದೆ. ಆಮೇಲೆ ಅಲ್ಲಿ ಆಂಜನೇಯಂದು, ಆಂಜನೇಯ ಬೆಟ್ಟ ಹತ್ಕೊಂಡಿರೋದು, ರಾಮಾಂಜನೇಯಂದು ಸ್ಟ್ಯಾಚು ಕೂಡ ಇದೆ. ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್, ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್. ಇಲ್ಲಿ ತುಲಾಭಾರ ಕೂಡ ಕೂಡ ಇದೆ. ಯಾರಾದರೂ ಭಕ್ತ ಭಕ್ತಾದಿಗಳು ತಮ್ಮ ಆಸೆಗಳು ಈಡೇರಿದ್ರೆ ಇಲ್ಲಿ ತುಲಾಭಾರ ಕೂಡ ಮಾಡ್ತಾರೆ ನೋಡಿ. ಸ್ನೇಹಿತರೆ, ನಾವು ಇವಾಗ ದೇವಸ್ ದೇವಸ್ಥಾನದ ಬಗ್ಗೆ ನಾವು ತಿಳ್ಕೊಳೋಣ ಅಂತ ಇಲ್ಲಿ ಕೇಳಿದ್ವಿ. ಅವರು ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಅಂದಿದ್ದಾರೆ ಅಜ್ಜರು. ಇವರು ಎಕ್ಸ್ಪ್ಲೇನ್ ಮಾಡ್ತಿದ್ದಾರೆ. ಇದು ಗಣಪತಿ ದೇವಸ್ಥಾನ ಕದರಮಂಡಲಗಿಯಲ್ಲಿ. ಈಗ ದೇವಸ್ಥಾನದ ಬಗ್ಗೆ ಹೇಳ್ತೀನಿ ಅಂದಿದ್ದಾರೆ ಅವರು. ಇದೇ ದೇವರ ಮೂರ್ತಿ ಕಾಂತೇಶ ಸ್ವಾಮಿ. ಕಣ್ಣುಗಳು ಸಾಲಿಗ್ರಾಮದಿಂದ ಮಾಡಿದ್ದಾರೆ ಅಂದಿದ್ನಲ್ಲ, ಅದೇ ಇದು. ಆಮೇಲೆ ಮುಖ ಕೂಡ ಎದುರುಗಡೆ ಇದೆ. ಈ ತರ ಮೂರ್ತಿನ ನೀವು ಎಲ್ಲ ಕಡೆ ನೋಡಿರಲ್ಲ, ಕೆಲವೊಂದು ಕಡೆ ಮಾತ್ರ ನೀವು ನೋಡಿರ್ತೀರ. ಇದು ಕದರಮಂಡಲಗಿ ಆಂಜನೇಯ ಸ್ವಾಮಿ. ಹಂಗೆ ರಾಮ, ಲಕ್ಷ್ಮಣ, ಸೀತೆ ಮತ್ತೆ ಆಂಜನೇಯ ಮೂರ್ತಿಗಳಿದೆ. ಇದನ್ನು ನೋಡಿ, ಚೆನ್ನಾಗಿದೆ, ಸಖತ್ತಾಗಿದೆ. ಇಲ್ಲಿ ಮತ್ತೆ ರಾಮ ಮತ್ತೆ ಆಂಜನೇಯ ಆಂಜನೇಯ ಸ್ವಾಮಿ ತಪಸ್ ಮಾಡ್ತಾ ಇರೋದು, ಆಮೇಲೆ ರಾಮ ಆಶೀರ್ವಾದ ಮಾಡ್ತಾ ಇರೋದು ಕೂಡ ಇದೆ. ಆಮೇಲೆ ಇಲ್ಲಿ ಹಂಗೆ ನವಗ್ರಹ ಸ್ವಾಮಿ ದೇವಸ್ಥಾನ ಕೂಡ ಇದೆ. ನಮಸ್ತೆ ಸರ್.
ಇದು ನಮಸ್ತೆ.
ಹಾಂ, ನಮಸ್ತೆ. ನಿಮ್ಮ ಹೆಸರು?
ವಾಮದೇವಯ್ಯ ಕೊಟ್ರಪ್ಪಯ್ಯ ಆರಾಧ್ಯ ಮಠ ಕದರಮಂಡಲಿಯವರ ಈ ದೇವಸ್ಥಾನದಲ್ಲಿ ಕ ಸೆಕ್ರೆಟರಿ ಅಂತ ವರ್ಕ್ ಮಾಡ್ತಾ ಇದ್ದೇವೆ.
ಹಾಂ ಸರ್, ಈ ದೇವಸ್ಥಾನದ ಬಗ್ಗೆ ಒಂದು ಸ್ವಲ್ಪ ವಿಶೇಷತೆ ಏನು ಅದೆಲ್ಲ.
ಈ ದೇ ಈ- ಈ ದೇವಸ್ಥಾನ ಪಾಂಡವರ ಕಾಲದಲ್ಲಿ ಉದ್ಭವ ಆಗಿತ್ತು ಏನ್ರಿ.
ಹ್ಞೂ
ಆ, ಪಾಂಡವರ ಮೊಮ್ಮಗ ಜನಮೇಜಯರಾಜರು ಇದನ್ನು ಪ್ರತಿಷ್ಠಾಪನೆ ಮಾಡಿಸಿದಾರ.
ಹೌದು.
ಇವರು ಆಂಜನೇಯ ಸ್ವಾಮಿ ನಮ್ಮದು ದೇವಸ್ಥಾನ ದೇವರು ಎದುರುಮಖ, ಫೇಸ್ ಎದುರುಮಖ.
ಹಾಂ
ಕಣ್ಣುಗಳು ಏನದಾವಲ್ಲ ಈಶ್ವರನಿಂದ ಪಡೆದಂಥ ಸಾಲಿಗ್ರಾಮಗಳು, ಮುಖ್ಯವಾಗಿ ಕಣ್ಣು ಎರಡು ಕಣ್ಣುಗಳು ಸೂರ್ಯ ಸಾಲಿಗ್ರಾಮಗಳು ಈಶ್ವರನಿಂದ ಪಡೆದದ್ದು.
ಹಾಂ ಹಾಂ
ಆಮೇಲೆ ಇವರು ಹನುಮ ಒಂದು ದಿವ್ಸಕ್ಕೆ ಮೂರು ಪೂಜೆ ಆಗ್ತಾವ್ರಿ.
ಹೌದು.
ಹನುಮಾವತಾರ, ಭೀಮಾವತಾರ, ಮಧ್ವ ಅವತಾರ ಅಂಥೇಳಿ ಮೂರು ಥರದ ಪೂಜೆ ಆಗ್ತಾವು.
ಹಾಂ ಸರ್. ಅದು ಯಾಕೆ ಹಂಗೆ ಏನಾದರೂ?
ಹಾಂ, ಆ ಬಾಲ್ಯಾವಸ್ಥೆ ಹನುಮಾವತಾರ ಅಂದ್ರೆ ಬಾಲ್ಯಾವಸ್ಥೆ, ಇದು ಭೀಮಾವತಾರ ಅಂದ್ರೆ ಯೌವನ ವಯಸ್ಸು, ಮಧ್ವ ಅವತಾರ ಅಂದ್ರೆ ಯಜಮಾನ.
ಹೌದು. ಹಾಂ. ಹಾಂ, ಹೌದು.
ಈ ಥರ ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಈ ರೀತಿ ಒಳಗೆ ಮೂರು ಪೂಜೆಗಳಾಗ್ತವು. ಇಲ್ಲೇ ಬ್ರಾಹ್ಮಣರಿಂದ ಬೆಳಿಗ್ಗೆ ಅಭಿಷೇಕ, ಹನುಮಾವತಾರದೊಳಗೆ ಬ್ರಾಹ್ಮಣರಿಂದ ಅಭಿಷೇಕ.
ಹಾಂ ಸರ್. ಹಾಂ ಸರ್.
ಆಮೇಲೆ ಭೀಮಾವತಾರದ್ದು ವೀರಶೈವ ಪಂಚಮಶಾಲಿ ಲಿಂಗಾಯತರು ಅವ್ರಿಗೆ ಅವರಿಂದ ಭೀ ಭೀಮಾವತಾರ ಪೂಜೆ, ಮಧ್ವಾವತಾರ ಪೂಜೆ ಎರಡು ಅವರಿಂದ ಆಗ್ತದೆ,
ಅಲಂಕಾರ ಸೇವೆ.
ಹಾಂ, ಹೌದು.
ಅಲಂಕಾರ ಸೇವೆ ಅಂತ ಅಂತಾರೆ.
ಹಾಂ ಸರ್.
ಆಮೇಲೆ ನೆಕ್ಸ್ಟ್ ಏನಪ್ಪ ಅಂದ್ರೆ ಕಣ್ಣುಗಳಾದ್ರೆ
ಸಾಯಂಕಾಲ ಮತ್ತು ಸಂಜೆ ಇನ್ನೊಂದು ಅವತಾರ ಇದೆ,
ಅದೇ
ಸಂಜೆ ಮಧ್ವ ಅವತಾರ, ಅದನ್ನ ಅವ್ರ ಹೇಳಿದ್ನಲ್ಲ ವೀರಶೈವ ಲಿಂಗಾಯತರು ಮಾಡ್ತಾರೆ.
ಅದು ಯಾರು ಮಾಡ್ತಾರೆ ಪೂಜೆ? ವೀರಶೈವರು. ಹಾಂ, ಹೌದು. ಹಾಂ.
ಆಮೇಲೆ ಇದು ಶನಿವಾರ ಮಾತ್ರ ಫುಲ್ ಕುಂಕುಮಾರ್ಚನೆ,
ಹಾಂ, ಹೌದು ಸರ್.
ಕುಂಕುಮ ಪೂಜೆ ಅಂತ ಮಾಡ್ತಾರೆ.
ಹಾಂ.
ಡೈಲಿ ಹನುಮಾವತಾರದೊಳಗನೆ ಅಭಿಷೇಕ, ಕುಂಕುಮ ಪೂಜೆ ಶನಿವಾರ.
ಹಾಂ ಸರ್.
ಆಮೇಲೆ ರಾತ್ರಿ ಪಾಲ್ಕಿ ಸೇವಾ ಶನಿವಾರ.
ಹಾಂ, ಹೌದು ಸರ್.
ಈ ರೀತಿ ಒಳಗೆ ಸ್ವಾಮಿ ಕಾರ್ಯಗಳು ನಡೀತಾವೆ. ಆಮೇಲೆ ನೆಕ್ಸ್ಟ್ ಏನಪ್ಪ ಅಂದ್ರೆ ಕಾರ್ತಿಕ್ ಮಾಸದೊಳಗೆ ಪುಷ್ಕರಣಿ ಐತಿ, ತೆಪ್ಪೋತ್ಸವ ಅಂತ ಆಗ್ತತಿ.
ಹಾಂ ಸರ್.
ಭಾರತ ಹುಣ್ಣಿಮೆಗೆ ಅದು ಮಹಾರಥೋತ್ಸವ ಅಂತ ಆಗ್ತತಿ, ಜಾತ್ರಾ ಮಹೋತ್ಸವ.
ಹೌದು.
ಈ ರೀತಿ ಒಳಗೆ ಕಾರ್ಯಕ್ರಮ ನಡೀತಾವೆ.
ವರ್ಷದಲ್ಲಿ ಎರಡು ಉತ್ಸವ,
ಹ್ಞೂ ಒಂದು
ಹಾಂ ಸರ್.
ಒಂದು ಭಾರತ ಹುಣ್ಣಿಮೆ ಫೆಬ್ರವರಿ, ಒಂದು ಕಾರ್ತಿಕ್ ಮಾಸದಲ್ಲಿ ದೀಪೋತ್ಸವ ಅಂತ.
ಹ್ಞೂ
ಹೌದು.
ಆಗ್ತೈತಿ.
ಶ್ರಾವಣ ಮಾಸದಲ್ಲಿ ವಿಶೇಷ ದರ್ಶನ ಇದೆ.
ಅಲ್ಲಿ ಪುಷ್ಕರಣಿ ಐತಿ, ತೆಪ್ಪೋತ್ಸವ ಅಂತ ತೇರ್ ಅದ ಭಾರತ
ಅಂದರೆ ತೇರೆಲ್ಲ ಇರುತ್ತೇನೋ? ತೇರು. ಹಾಂ,
ಅದೇ ಭಾರತ ಹುಣ್ಣಿಮೆ
ಹುಣ್ಣಿಮೆ
ಭಾರತ ಹುಣ್ಣಿಮೆ. ಹಾಂ
ಫೆಬ್ರವರಿ
ಭಾರತೋತ್ಸವ ಅಂತ.
ಹಾಂ, ಹೌದು.
ಮಹಾರಥೋತ್ಸವ ಅಂತ.
ಹಾಂ ಸರ್.
ಡೈಲಿ ಬಂದ ಭಕ್ತರಿಗೆಲ್ಲ ಅನ್ನ ಪ್ರಸಾದ ನಡಿತೈತಿ ಎಲ್ಲ ಭಕ್ತರಿಂದ.
ಹಾಂ ಸರ್. ಹಾಂ ಸರ್.
ಇದು ಕಮಿಟಿ ಇದೆ ರೀ, ಕಮಿಟಿ ಮುಖಾಂತರ ಎಲ್ಲ ಕಾರ್ಯಕ್ರಮ ನಡೀತಾವು.
ಹಾಂ ಸರ್.
ನಮ್ಮದು ಮುಜರಾಯಿಗೆ ಒಳಪಟ್ಟಲ್ಲ, ಇದೆಲ್ಲ ಕಮಿಟಿಯವ್ರು
ಹಾಂ ಸರ್.
ಪಂಚ ಕಮಿಟಿ
ನಡ್ಸ್ಕೊಂತ ಹೋಗ್ತಾರೆ. ಆಮೇಲೆ ಇವೆಲ್ಲ ಭಕ್ತರ ದೇಣಿಗೆ ಎಲ್ಲ ಈ
ಹಾಂ, ಹೌದು ಸರ್.
ಭಕ್ತರಿಂದ ಭಕ್ತರಿಗೋಸ್ಕರ.
ದೇವಸ್ಥಾನ. ಹ್ಞೂ ಈ ರೀತಿ ಒಳಗೆ ಸೇವಾ ನಡೀತಾವೆ.
ಹ್ಞೂ ಹ್ಞೂ. ಇದಕ್ಕೆ ಕಾಂತೇಶ ಸ್ವಾಮಿ ಅಂತ ಎದಕ್ಕೆ ಕರೀ?
ಕಾಂತೇಶ ಸ್ವಾಮಿ ಅಂತ ಬರಕ ಕಣ್ಣುಗಳಲ್ಲಿ ಸಾಲಿಗ್ರಾಮ ಇರೋದ್ರಿಂದ ಕಣ್ಣು ಅಂದ್ರೆ ಕಾಂತನ, ಕಾಂತ ಅಂದ್ರೆ ಕಣ್ಣು.
ಹಾಂ. ಹಾಂ. ಹಾಂ.
ಆ ಕಣ್ಣುಗಳಲ್ಲಿ ಅದನ್ನ ಅಳವಡಿಸಿದ್ದಾರೆ ಸಾಲಿಗ್ರಾಮ.
ಹಾಂ.
ಈಗ ಸೂರ್ಯ ಸಾಲಿಗ್ರಾಮ ವರ ಪಡೆದಂಥ ಸಾಲಿಗ್ರಾಮಗಳನ್ನ
ಆ ದೃಷ್ಟಿ ಹ್ಮ್
ಹಾಂ.
ಕಣ್ಣಲ್ಲಿ ಪ್ರತಿಷ್ಠಾಪನೆ ಮಾಡಿದರು.
ಹೌದಾ ಸರ್?
ಅದಕ್ಕೆ ಕಾಂತ ಅಂದ್ರೆ ಕಣ್ಣು, ಕಣ್ಣಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಕ್ಕೆ ಕಾಂತೇಶ ಅಂತ ಹೆಸರು.
ಹಾಂ. ಈ ಥರ
ಈ ರೀತಿ
ಈಶ
ಎದುರುಗಡೆ ಮುಖ ಇರೋದು ಇದೊಂದೇನಾ ಮತ್ತೆ ಬೇರೆ?
ಇದು ಒಂದ ನಮ್ಮಲ್ಲಿ ಅಂಕರ ಇದು ಈ ಭಾಗದಾಗ ಒಂದ.
ಈ ಭಾಗದಲ್ಲಿ ಒಂದೇ ರೀ, ಸೌತಲ್ಲಿ
ಹಾಂ.
ಆಮೇಲೆ ಇನ್ನೊಂದು ಈ ಈಸ ಈಶ್ವರಿಂದ ಸಾಲಿಗ್ರಾಮ ಈ ಭಾಗದೊಳಗ ಮೂರು ಆಂಜನೇಯ ಅದಾವ.
ಹ್ಞೂ.
ಕದರಮಂಡಲಗಿ ಕಾಂತೇಶಿಗ ಕಣ್ಣುಗಳಲ್ಲಿ, ಶಿಕಾರಿಪುರದ ಭ್ರಾಂತೇಶಿಗ ಮೂಗಿನಲ್ಲಿದೆ ಸಾಲಿಗ್ರಾಮ.
ಹಾಂ.
ಇನ್ನೊಂದು ಹಿರೇಕೆರೆ ತಾಲೂಕು ಕಾಟೇನಹಳ್ಳಿ ಅಂತ ಐತಿ, ಅವ್ರ ನೆತ್ತಿ ಒಳಗಿದೆ.
ಕಾಂತೇಶ
ಹೌದಾ ಸರ್?
ಈ ರೀತಿ ಒಳಗ ಆ ಶ್ರಾವಣ ಮಾಸದಲ್ಲಿ ಅಥವಾ ಅಧಿಕ ಮಾಸದಲ್ಲಿ ಇವ್ರು ಮೂವಾರನು ದರ್ ಒಂದೇ ದಿವ್ಸಕ್ಕೆ ಸೂರ್ಯೋದಯದಿಂದ ಸೂರ್ಯಾಸ್ತ ಒಳಗ ದರ್ಶನ ಮಾಡ್ಕೊಂಡ್ರೆ ಕಾಶಿ ಯಾತ್ರಾ ಮಾಡಿದಷ್ಟು ಫಲ ಸಿಗ್ತದೆ ಅಂತ ಹಿಂದೆ ಹಿರಿಯರು ಹೇಳಿ ಹೇಳಿಕಂತ ಬಂದದ್ದು
ಅಧಿಕ ಮಾಸ
ಹಾಂ, ಹೌದಾ
ಸಂಪ್ರದಾಯ.
ಶಿಲಾಶಾಸನದೊಳಗನ ಇದೆ ರೀ
ಸರ್?
ಹ್ಮ್ ಆ ಥರ ಸಂಪ್ರದಾಯ ಐತಿ.
ಹಾಂ ಹಾಂ. ಹಾಂ.
ಆ ಟೈಮ್ದೊಳಗೆ ಭಕ್ತರು ಬರ್ತಾರ, ಕಮಿಟಿಯವ್ರು ಎಲ್ಲ ಅವ್ರಿಗೆ ಊಟದ ವ್ಯವಸ್ಥೆ, ಶಿಸ್ತಿನಿಂದ ದರ್ಶನ ಮಾಡ್ಸೋ ವ್ಯವಸ್ಥೆ, ಆಮೇಲೆ ಇಡೀ ಊರ್ ಜನನು ಇಲ್ಲಿ ಕೂತ್ಕೊಂಡು ಸೇವೆ ಮಾಡ್ತಾರೆ ಭಕ್ತರು ಹಾಂ ನಮ್ಮೂರಲ್ಲಿ.
ಹಾಂ, ಹೌದಾ ಸರ್?
ಆಮೇಲೆ ಕಾಂತೇಶನ ಅನುಗ್ರಹದಿಂದ ನಮ್ಮಲ್ಲಿ ಹಳ್ಳಿ ಜನರಿಗೆಲ್ಲ ಮಳೆ ಬೆಳೆ ಚೆನ್ನಾಗಿ ಬರ್ತಾವೆ.
ಹಾಂ, ಹೌದಾ?
ಆ ದೃಷ್ಟಿಯಿಂದ ಫ್ರೀಯಾಗಿ ಸರ್ವಿಸ್ ಮಾಡ್ತಾರೆ ನಮ್ಮೂರು ಜನ ಬಂದ ಭಕ್ತರಿಗೆಲ್ಲ ಅವ್ರ ಸಹಕಾರ
ಹಾಂ.
ಸೇವಾ ಮನೋಭಾವ.
ಕೊಟ್ಟು ಸೇವೆ.
ಹ್ಞೂ ಹೌದು.
ಈ ರೀತಿ ಒಳಗೆ ಸ್ವಾಮಿ ನಡೀತವು.
ದೇವಸ್ಥಾನ ಎಲ್ಲ ನೀಟಾಗಿ ಇದೆ ಎಲ್ಲ.
ಹಾಂ, ಪರಸ್ಥಳದ ಭಕ್ತರು ಇದಕ್ಕೆ ಭಾಳ ಸೇವಾ ದೊಡ್ಡ ಪ್ರಮಾಣದಾಗ.
ಹಾಂ ಹಾಂ
ಆಮೇಲೆ ಇದನ್ನೆಲ್ಲ ಕಟ್ಟ ಹಳೆ ಕಟ್ಟಡ ಕೆಡವಿ ಜೀರ್ಣೋದ್ಧಾರ ಕಟ್ಟಡ ಮಾಡಿದವರು I H Kenchareddy ಅಂತೇಳಿ ಅದೊಂದು ಸ್ಟ್ಯಾಚು ನಿಲ್ಲಿಸೀವಿ. ಹಾಂ, ಅವ್ರು I H ಕೆಂಚರೆಡ್ಡಿ ಅಂತೇಳಿ ಕರ್ನಾಟಕ ಸರ್ಕಾರಿ ಸೂಪರಿಂಟ್ ಇಂಜಿನಿಯರ್.
ಹಾಂ ಅಲ್ಲಿ ಹೊರಗಡೆ ಇದೆ. ಹಾಂ ಹಾಂ
ಅವರ ಮಾರ್ಗದರ್ಶನದಿಂದ ಅವ್ರ ಅವರ
ದೇವಸ್ಥಾನ ಈ ರೀತಿ ಇಷ್ಟು ಅಭಿವೃದ್ಧಿ ಹೊಂದ್ಬೇಕಂದ್ರೆ ಬೇಸಿಕ್ ಅವರೇ ಕಾರಣ ರೀ.
ಹಾಂ ಅವರೇ ಮೂಲ ಕಾರಣ.
ಹಾಂ ಹೌದು ಸರ್.
ಮೊದಲೆಲ್ಲ ಮಣ್ಣಿನ ಗುಡಿ ಇದ್ದು ರೀ, ಇದೆಲ್ಲ ಡೆವಲಪ್ಮೆಂಟ್ ಮಾಡಿ ಅತ್ಯಾಧುನಿಕ ಟಚ್ ಕೊಟ್ಟಿದ್ದು ಅವರೇ
ಹಾಂ ಹಾಂ. ಇದು ಎಷ್ಟು ವರ್ಷ ಆಯಿತು ಇದು ಮೂರ್ತಿ?
ಪಾಂಡವರ ಕಾಲ.
ಪಾಂಡವರ ಕಾಲ,
ಪಾಂಡವರ ಕಾಲದಲ್ಲಿ.
ಅದು ಯಾವ ಯುಗನ ಏನೋ
ಶತಮಾನಗಳೇ.
ಈಗ ಇದು ಇದು ಡೆವಲಪ್ಮೆಂಟ್ ಆಗಿ ಐವತ್ತು ಅರವತ್ತು ವರ್ಷ ಆಯ್ತು.
ಪಾಂಡವರ ಕಾಲ.
ಈ ಥರ ಆಧುನಿಕ ಯುಗಕ್ಕೆ ಬಂದು ಐವತ್ತು ವರ್ಷ ಆಯ್ತು.
ಹಾಂ ಹೌದು. ಹಾಂ ಹೌದು.
ಈ ಥರ ಸ್ವಾಮಿ ಸೇವಾ ನಡೀತಾವೆ.
ಹಾಂ
ಇಡೀ ಊರು ಜನ ನಿಂತು ಇಲ್ಲಿ ಸೇವಾ ಮಾಡ್ತಾರೆ. ಡೈಲಿ ಅನ್ನ ಪ್ರಸಾದ ಬಂದ ಭಕ್ತರಿಗೆಲ್ಲ ಬ ಭಕ್ತರ ಕೊಡ್ತಾರೆ.
ಹಾಂ
ಆ ಸಹಾಯದಿಂದ ಅನ್ನ ಪ್ರಸಾದ ನಡೀತದೆ.
ಹೌದು ಸರ್.
ಈ ರೀತಿ ಒಳಗೆ ಸ್ವಾಮಿ ಸೇವಾ.
ಧನ್ಯವಾದಗಳು.
ಇದು ಹನುಮಾವತಾರ ಅಂತಂದರೆ ಬಾಲ್ಯಾವಸ್ಥೆ, ಇದು ಭೀಮಾವತಾರ ಅಂತಂದರೆ
ಹ್ಞೂ, ಬಾಲ್ಯಾವಸ್ಥೆ. ಹ್ಞೂ, ಇದು ಭೀಮಾವತಾರ ಅಂದ್ರೆ ಮಧ್ಯ
ಯೌವನ
ಮಧ್ಯ ವಯಸ್ಸು,
ವಯಸ್ಸು, ಯೌವನ.
ಅಂದ್ರೆ
ಯೌವನದ ವಯಸ್ಸು.
ಗದಿ ಗದಿ ಹಿಡಿದು ಇದನ್ನು ಮಾಡ್ತಾನೆ,
ಮನುಷ್ಯನ ಗುಣಗಳನ್ನ ಅಳವಡಿಸ್ಯಾರ,
ಅದೇ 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 ಅದೇ.
ಗದಿ ಹಿಡಿದು ಇದನ್ನು ಮಾಡ್ತಾನೆ.
ನೆಕ್ಸ್ಟು ಮಧ್ವಾವತಾರ ಅಂತಂದರೆ ಯಜಮಾನರು ಯಾವ ಥರ, ಸೊ ಆ ಥರನೇ ತೋರಿಸಿದ್ರಿ ಬಾ ದೇವರು.
ಯಜಮಾನ, ಏ ಯಜಮಾನ. ಹಾಂ, ಈ ಸ್ವಾಮಿಯಿಂದ ಭಕ್ತರೆಲ್ಲರೂ ಉದ್ಧಾರ ಆಗ್ಯಾರ.
ಹಾಂ ಹಾಂ.
ಕನಕದಾಸರು ಸುಧಾನು ಅವರು ಮ ಉದ್ಧಾರ ಆಗ್ಯಾರ. ಆಮೇಲೆ ಈಗೆಲ್ಲ ಹೆಣ್ಮಕ್ಳದ ಮದುವೆ ಕಾರ್ಯಗಳು ಅಂದ್ರೆ ವಧು ವರರು ಸಿಗಬೇಕಾದ್ರೆ ಅವ್ ಇಲ್ಲಿ ಬಂದು ಅವ್ರು ಸ ಸಂಕಲ್ಪ ಮಾಡ್ಕೊಂತಾರ.
ಹ್ಞೂ.
ಅದಕ್ಕೆಲ್ಲ ಆಶೀರ್ವಾದ ಮಾಡ್ತಾರೆ.
ಫಲ ಕೊಡ್ತಾನೆ
ಈ ರೀತಿ ಎಷ್ಟೋ ಜನರು ಬಾಯ್ಲೆ ಕೇಳೇವಿ. ಇದನ್ನೆಲ್ಲ ಬ ಭಕ್ತರ ಅನುಭವ ತಗೊಂಡ ಅವ್ರ ಫಲ ತಗೊಂಡ ಮ್ಯಾಲ ಇಲ್ಲಿ ಸಂಕಲ್ಪ ಮಾಡ್ಕೊಂಡು ಫಲ ತಗೊಂಡ ಮ್ಯಾಲನ ಭಕ್ತರ ಇಲ್ಲಿ ನಮಗೆ ಇದನ್ನ ಮಾಡ್ತಾರೆ.
ಮನಸ್ಸಿನಂತೆ
ತ ಸಾಧ್ಯ ಆದಷ್ಟು ಏನು ಕೊಡ್ತಾರ ಆ ಕೈಲಿ ಅದನ್ನೆಲ್ಲ ಭಕ್ತ ಕಮಿಟಿಯವರು ಅದನ್ನು ಉಪಯೋಗಿಸ್ತಾರೆ.
ಇಲ್ಲಿ ಹರಕೆ ಅಂದರೆ ಭಕ್ತಾದಿಗಳು ಏನು ಬೇಡ್ಕೊಂಡಿರುತ್ತೋ ಅದು ಅದು ಇರುತ್ತಾ ಅಥವಾ ಏನಾದ್ರು?
ಸಂಕಲ್ಪ.
ಸಂಕಲ್ಪಗಳ್ರಿ, ಯಾವುದೇ
ನಿಮ್ಮ ಮನಸ್ಸಿನಂತೆ
ಹಾಂ
ಜೀವನದೊಳಗೆ
ನಿಮ್ಮ ಅದೇ ನೀವು ಮನಸ್ಸಿನಾಗ ಏನ್ ಬಿಡ್ಕೊಂತೀರಿ ಅದು
ಹಾಂ
ಜೀವನದೊಳಗೆ ಏನು ಇರ್ತೈತಿ ಕಷ್ಟ ನಷ್ಟ, ಮಕ್ಳ ಶಿಕ್ಷಣ, ಎಂತೆಂಥರು ಇಂಜಿನಿಯರ್ ಆಗ್ಯಾರ, ಅಮೇರಿಕದಾಗೆಲ್ಲ ವಿದ್ಯಾಭ್ಯಾಸ ಮಾಡ್ಯಾರ.
ಹ್ಞೂ ಹ್ಞೂ
ಇವೆಲ್ಲ ಕಟ್ಟಡಗಳಿಗೆ ಇವೆಲ್ಲ ಬೆಳ್ತಾರ, ಕಟ್ಟಡಗಳಿಗೆ ಅಲ್ಲಿದ್ದ ದೇಣಿಗೆ ಕಳಿಸ್ತಾರ ಅವ್ರು.
ಮೊದಲೇ ಕೊಟ್ಟು ಹೋಗ್ತಾರೆ. ಅದು ಅವ್ರವ್ರ ಸಂಕಲ್ಪ ರೀ.
ಈಗ ಒಂದು ರೂಪಾಯಿದಿಂದ ಹಿಡಿದು ಲಕ್ಷ ಗಂಟ್ಲೆ ಕೊಡ್ತಾರ, ಒಂದು ಮುಟ್ಟಿಗೆ ಅಕ್ಕಿಂದ ಹಿಡಿದು ದಾಸೋಹಕ್ಕೆ ಕ್ವಿಂಟಲ್
ಹಾಂ ಸರ್.
ಹತ್ತು ಕ್ವಿಂಟಲ್ ಅಕ್ಕಿ ತನನು ಕೊಡ್ತಾರೆ.
ಗಂಟ್ಲೆ ಕೊಡ್ತಾರ.
ಹ್ಞೂ ಹೌದು.
ಈ ರೀತಿ ಒಳಗೆ ಐತಿ.
ದವಸ ಧಾನ್ಯ
ಅವ್ರು ಏನು ಸಂಕಲ್ಪ ಮಾಡ್ಕೊಂಡಿರ್ತಾರೆ ಆ ಕಾರ್ಯ ಸಿದ್ಧಿ ಆಗ್ತೈತಿ. ಅದು ಬಂದದ್ದು ಕಮಿಟಿಯವ್ರು ಇದನ್ನ ಮೀಟಿಂಗ್ ಮಾಡ್ಕೊಂಡು ಯಾವ್ದಕ್ಕೆ ಏನು ಉಪಯೋಗಿಸ್ಬೇಕು ಅಂತಂದು ಇದು ಮಾಡ್ತಾರೆ. ಎಲ್ಲ ಬ್ಯಾಂಕ್ ಟ್ರಾನ್ಸಾಕ್ಷನ್ ನಮ್ಮವು ಎಲ್ಲ ಗೌರ್ಮೆಂಟ್ನಿಂದ ತಾಲೂ K S R T C ಸಹಾಯ ಐತಿ,
ಹಾಂ ಸರ್.
ಪೊಲೀಸ್ ಸ್ಟೇಷನ್ನಿಂದ ಸಹಾಯ ಐತ್ರಿ.
ವಿದ್ಯುತ್ ವಿದ್ಯುತ್ ಸಹಾಯ ಐತಿ, ಎಲ್ಲ ರೀತಿ ಸಹಕಾರ ಕೊಡ್ತಾರೆ. ಪಂಚಾಯತಿಯವರು, ಊರನ್ನವರು ಎಲ್ಲರೂ ಸಹಕಾರ ಐತಿ.
ಹಾಂ, ಚೆನ್ನಾಗಿದೆ ಸರ್ ದೇವಸ್ಥಾನ ಎಲ್ಲ ನೀಟಾಗಿ ಮಾಡಿದೆ.
ಅದೇ ಅಲ್ಲ ವ್ಯವಸ್ಥೆ ಮತ್ತು ಕಮಿಟಿಯವ್ರು ನೋಡ್ಕೊಂಡು.
ಹಾಂ ಹೌದು ಸರ್.
ಆಂಜನೇಯನ ಆತ್ಮ ರೀ. ಆತ್ಮ ಅಂದ್ರೆ ಇಲ್ಲಿ ಕೂತಿರ್ತದೆ, ಮೂರ್ತಿ ಅಷ್ಟೇ ಒಳ ಒಳಗೆ.
ಸೊ ಇದು ಸ್ನೇಹಿತರೆ ಪೂಜಾ ದೇವಸ್ಥಾನ ಸೆಕ್ರೆಟರಿ ಹೇಳಿದಾಗೆ ಇದು ಆಂಜನೇಯನ ಆತ್ಮ ಅಂತ ಅವ್ರು ಹೇಳ್ತಾ ಇದ್ದಾರೆ. ಸೊ ನೋಡ್ಬೋದು. ಜೈ ಆಂಜನೇಯ.
ಅಂಜನಾದೇವಿ ಮಗ ರೀ ಇವರು.
ಹೌದ್ರಾ? ಹಾಂ
ಹ್ಞೂ ಇವರು ಸೂರ್ಯ ಉದಯ ಆಗೋ ಟೈಮ್ದಾಗ ಹುಟ್ಟಿದಾರೆ. ಸಂಡೇ ರವಿವಾರ ಹುಟ್ಟತ್ಲೆ ಸೂರ್ಯ ಎದ್ದು ಕಾಣ್ತಾನ.
ಹಾಂ
ಬೆಳಗ್ಗೆ ಉದಯ ಟೈಮ್ದಾಗ ನಾ ಹುಟ್ಟತ್ಲೆ ಅವ ಕಿತ್ಲಿ ಹಣ್ಣು ಅಂತ ತಿಳ್ಕೊಂಡು ಆಕಾಶಕ್ಕೆ ಹಾರಿದ್ನ.
ಹಾಂ ಹಾಂ
ಹುಟ್ಟತ್ಲೆನ ಆಕಾಶಕ್ಕೆ ಹಾರ್ಯಾನ. ವಾಯುಪುತ್ರ ಅಂತ, ವಾಯುದೇವನ ಮಗ, ಆಂಜನೇಯ ದೇವಿ ಮಗ.
ಹಾಂ ಹೌದು. ಹಾಂ
ವಾಯು ವಾಯು ವೇಗ ಎಷ್ಟಿರ್ತದಲ್ಲ ಆ ಇದ್ರ ತಕ್ಕ ಅದನ್ನ ನುಂಗಬೇಕು ಅಂತೇಳಿ ಹಾರಿದ್ನಂತ ಹಂಗ ಹೇಳಿದ್ದಿದ್ರು.
ಹಾಂ ಹಾಂ ಹೌದು.
ಆ ಹಾರಿದಾಗ ಮ್ಯಾಲ ಉಷ್ಣತ ಇದು ಇರೋದ್ರಿಂದ ಅಲ್ಲಿ ಹೋಗ್ಲಿಲ್ಲ, ಮ್ಯಾಲ ನೆಲಕ್ಕೆ ಬಿದ್ದ ಅಂತ ಸ್ವಲ್ಪ ಒಸಡಿ ಇದು ಆಗೈತಿ ಅಂತ ಹೇಳ್ತಾರೆ.
ಹ್ಞೂ ಹಾಂ
ಆಂಜನೇಯ
ಮುಖ ಒಂದ್ ಸೈಡ್ ಆಗಿತ್ತು.
ಹಾಂ
ಮುಖ ಒಂದು ಸೈಡ್ ಆಗೈತಿ ಅಂತ ಅದನ್ನೇ ಹೇಳ್ತಿರ್ತಾರೆ. ಇವೆಲ್ಲ ಮೊದ್ಲಿನ ಚರಿ ಚರಿತ್ರೆ.
ಹೌದೌದು. ಹ್ಞೂ.
ಸ್ನೇಹಿತರೆ ನೋಡ್ಬೋದು, ಮಠದ ಸೆಕ್ರೆಟ್ರಿಗಳು ಮತ್ತು ಅವರ ಕೊಲೀಗಾದ ತುಂಬ ಒಳ್ಳೆಯ <clears throat> ಮಾಹಿತಿ ನೀಡಿದರು.
ಮೊನ್ನೆ ವೈಕುಂಠ ಏಕಾದಶಿ. ಇಲ್ಲ, ನೀವು ಎಡಿಟ್ ಮಾಡೋ ಆಪ್ಷನ್ ಐತೆ.
ಮತ್ತು ನಮ್ಮ ವಿಜಿ ನಮ್ಮ ವಿಜಯ್ ವಂಡರ್ಲಾಗ್ಸ್ ಚಾನಲ್ನ ಒಂದು ಚಾನಲ್ನ ಅವ್ರಿಗೂ ಕೂಡ ಸಬ್ಸ್ಕ್ರೈಬ್ ಮಾಡಿಸಿ.
ಇಲ್ಲಿ ಕನಕದಾಸರು ಅಂತ ತಗೊಳ್ರಿ, ಪ್ರದಕ್ಷಿಣೆ ಹಾಕ್ರಿ, ರಾಘವೇಂದ್ರ ಸ್ವಾಮಿ ಮಠ ಅದ ಅಲ್ಲಿ ತಗೊಳ್ರಿ. ಇದು ಈ ಬಲಗಡೆಗೆ ಅದ ಆ ಕಡೆ ಮುಂದೆ ಬಂದ್ರೆ ಅಲ್ಲಿ ಪಾದರಕ್ಷೆ ಬರ್ತಾವೆ, ಆಂಜನೇಯನ ಪಾದರಕ್ಷೆ ಆಯ್ತಾ?
ಸೊ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ ನೋಡಿ ಅಂತ ಅವ್ರಿಗೂ ಕೂಡ ನಾವು ಮಾಹಿತಿನ ತಿಳಿಸಿದ್ವಿ. ತುಂಬ ತುಂಬ ವರ್ಷದಿಂದ ನಾನು ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೀನಿ.
ಅದು ಅನ್ನದಾಸೋಹದ ಒಂದು ತಗೊಳ್ರಿ, ಕಲ್ಯಾಣ ಮಂಟಪ ಬೇಕಿದ್ರೆ ಪುಷ್ಕರಣಿ ತಗೊಳ್ರಿ.
ಬಟ್ ಇವತ್ತು ತುಂಬ ಸ್ಪೆಷಲ್ಲು. ಏನಕ್ಕೆ ಅಂತಂದರೆ ಅವರು ನಮ್ಮಿಬ್ಬರಿಗೂ ಹೂವಿನ ಮಾಲೆ ಹಾಕಿ ಇಬ್ರಿಗೂ ಕೂಡ ಸನ್ಮಾನ ಮಾಡಿದರು.
ಕಟ್ ಮಾಡಿ
ಸೊ ತುಂಬ ಖುಷಿ ಆಗ್ತಿದೆ, ಹೇಳಕ್ಕೆ ಹೇಳೋಕ್ಕೆ
ಆಯ್ತಾಯ್ತು.
ಮೂರ್ತಿ ಇಡತ್ತಂದ್ರೆ ಕಂಚಿನ
ಮಾತು ಬರ್ತಾ ಇಲ್ಲ. ಸೊ ಸೊ ಯಾ ಇಲ್ಲಿಂದ ಹೊರಡ್ತಾ ಇದ್ದೀವಿ.
ಅಲ್ಲ, ಪ್ರಸಾದ
ಜೈ ಆಂಜನೇಯ.
ಹೋಗಿದ್ರಿ.
ಇವಾಗ ಕದರಮಂಡಲಗಿ ದರ್ಶನ ಮುಗಿಸ್ಕೊಂಡು ಇವಾಗ ಮನೆ ಇವಾಗ ಹೋಗ್ತಾ ಇದ್ದೀವಿ.
ಬನ್ನಿ, ನಮ್ಮ ವಿಜಿ ಇನ್ನೊಂದು <clears throat> important ಮಾಹಿತಿ ಹೇಳ್ತೇನೆ ಆಂಜನೇಯ ಸ್ವಾಮಿ ಬಗ್ಗೆ. ಬನ್ನಿ ಅವನ ಬಾಯಲ್ಲೇ ಕೇಳೋಣ. ಹೇಳು ಬ್ರೋ.
ಸ್ನೇಹಿತರೆ, ಈ ದೇವಸ್ಥಾನದ ವಿಶೇಷತೆ ಏನಂದರೆ ಇಲ್ಲಿ ಮೂರು ಅವತಾರವನ್ನು ಮಾಡ್ತಾರೆ. ಬೆಳಗ್ಗೆ ಬಾಲ್ಯ ಅವತಾರ. ಬಾಲ್ಯಾವತಾರ ಅಂದರೆ ಹನುಮ ಅವತಾರ. ಬಾಲ್ಯಾವತಾರದಲ್ಲಿ ನಾವು ಹೆಂಗೆ ಬಾಲ್ಯ ವ್ಯವಸ್ಥೆಯಲ್ಲಿ ಹೆಂಗಿರ್ತೀವಿ ಆ ಥರ ಇದು ಅವತಾರ ಒಂದು. ಆಮೇಲೆ ಇದು ಮಧ್ಯಾವತಾರ, ಇದನ್ನು ನಾವು ಭೀಮಾವತಾರ ಅಂತ ಕರೀತಾರೆ. ಇದರಲ್ಲಿ ಮಧ್ಯ ವ್ಯವಸ್ಥೆಯಲ್ಲಿ ನಾವು ಹೆಂಗಿರ್ತೀವೋ ಹಂಗೆ ಈ ಸ್ವಾಮಿಗೆ ಅಲಂಕಾರ ಮಾಡ್ತಾರೆ. ಆಮೇಲೆ ಲಾಸ್ಟ್ ಇದು ಯಜಮಾನನ ಅವತಾರ. ಯಜಮಾನ ಅಂದರೆ ಯಜಮಾನರು ಹೆಂಗಿರ್ತಾರೋ ಆ ರೀತಿ ಈ ಆಂಜನೇಯನ ಸ್ವಾಮಿಗೆ ಅಲಂಕಾರ ಮಾಡ್ತಾರೆ. ಅದೇ ರೀತಿ ಹನುಮ ಅವತಾರ, ಭೀಮಾವತಾರ ಆ್ಯಂಡ್ ಮಧ್ಯ ಅವತಾರ ಅಂತ ಈ ದೇವಸ್ಥಾನದಲ್ಲಿ ಅಲಂಕಾರ ಮಾಡ್ತಾರೆ. ಇದೇ ನೋಡಿ ದೇವಸ್ಥಾನ.
ಸೊ ಸ್ನೇಹಿತರೆ ನೋಡ್ಬೋದು, ತುಂಬ ವರ್ಷದಿಂದ ನಾನು ಇಲ್ಲಿಗೆ ಬರ್ತಾ ಇದ್ದೆ, ಬಟ್ ಈ ಒಂದು ಮಾಹಿತಿ ನನಗೆ ಗೊತ್ತಿರಲಿಲ್ಲ. ಯಾವುದೇ ಒಬ್ಬ ಮನುಷ್ಯ ಹುಟ್ಟಿದ ಮೇಲೆ ಆತನಿಗೆ ಆ, ಏನಂತ ಹೇಳ್ತೀವಿ, ಬಾಲ್ಯಾವಸ್ಥೆಯಿಂದ ಒಂದು ವಯಸ್ಸಾಗಿ ಜೀವನ ಅಂತ ಅಂದರೆ ಯಜಮಾನಿಕೆ ವ್ಯವಸ್ಥೆ ಅಥವಾ ಯಜಮಾನಿಕೆ ದಿನಗಳು ಅಂತ ಇದ್ದೇ ಇರ್ತವೆ. ಸೊ ಅದೇ ರೀತಿ ನಾವು ಆಂಜನೇಯ ಕದರಮಂಡಲಗಿ ಆಂಜನೇಯ ಸ್ವಾಮಿಯಲ್ಲಿ ನಾವು ಕಾಣ್ಬೋದು. ಸೊ ಇದನ್ನು ನಮ್ಮ ವಿಜಿ ಚೆನ್ನಾಗಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ದ. Hope you guys understand. ಅರ್ಥ ಆಗಲಿಲ್ಲ ಅಂತಂದರೆ ಕಮೆಂಟ್ ಮಾಡಿ, ಇನ್ನೊಂದ್ಸಲ ನಮಗೆ ಹೇಳಿ ಅಂತ. ಸೊ ಅದೇ ರೀತಿ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.
Vijay's Wanderlog.